ಶ್ರೀಗಳವರು ಯಾರಾದರೂ ಇದ್ದರೆ ಗವಿಮಠ, ಗವಿಮಠದ ಪೂಜ್ಯ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳವರು. ಅಭಿನವ ಗವಿಸಿದ್ದೇಶ್ವರ ಸ್ವಾಮಿ ಅಂದರೆ ಈಗೇನು ಕರ್ತೃ ಜಗದ್ಗುರುಗಳು ಇದ್ದಾರಲ್ಲ, ಕರ್ತೃ ಗದ್ದುಗೆ ಇದೆಯಲ್ಲ, ಅವರೇ ಅಭಿ ಅಂದರೆ ಪುನಃ, ನವ ಅಂದರೆ ಹೊಸದಾಗಿ, ಹೊಸದಾಗಿ ಮತ್ತೊಮ್ಮೆ ಹುಟ್ಟಿ ಬಂದವರೇ ಈಗಿನ ಗವಿಸಿದ್ದೇಶ್ವರ ಸ್ವಾಮಿಗಳು. ಅದಕ್ಕೆ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ಅಂದರೆ ಅರ್ಥ ಇದೆ. ಆದ್ದರಿಂದ ತಾವುಗಳೆಲ್ಲರೂ ಈ ಭಕ್ತಿಯ ಒಂದು ಪವಿತ್ರವಾದ ನದಿಯಲ್ಲಿ ಮಿಂದಿದ್ದೀರಿ. ತನು ಮನ ಭಾವ ಎಲ್ಲವನ್ನೂ ಶುದ್ಧ ಮಾಡ್ಕೊಂಡಿದ್ದೀರಿ. ನಿಮ್ಮಂಥ ಶ್ರೇಷ್ಠ ಭಕ್ತರು ಯಾರಿದ್ದಾರೆ ಅಂಥದನ್ನು ಅನುಗ್ರಹಿಸಿದಂಥವರು ಈಗಿರುವ ಅಭಿನವ ಗವಿಸಿದ್ದೇಶ್ವರ ಜಗದ್ಗುರುಗಳು. ಇಲ್ಲಿಯ ದಾಸೋಹವೂ ಕೂಡ ಒಂಥರ ದಂತಕತೆ ಆದಂಗಾಗ್ಯದ, ದಂತಕತೆ ಆದಂಗಾಗ್ಯದ. ನಾನು ಕೇಳಿದೆ, ರೊಟ್ಟಿ ಎಷ್ಟು ಬಂದವ ಈ ಸರಿ? 25 ಲಕ್ಷ ರೊಟ್ಟಿ ಬಂದವಂತ, 25 ಲಕ್ಷ. ನೀವೇ ಕೊಟ್ಟರೆ ನಿಮಗೆ ಸಣ್ಣದಾಗಿರ್ಬೋದು, ನಮಗೆ ಗಾಬರಿ ಆಗಿ ಹೋಗ್ಬಿಟ್ಟಿವಿ ನಾವು. 25 ಲಕ್ಷ ನೀವು ಕೊಟ್ಟ ಮಂದಿಗೆ ಏನದ ಏನು ಅನ್ಸಂಗಿಲ್ಲ, ನಾವು ಕೇಳಿದ ಮಂದಿಗೆ ಗಾಬರಿ ಆಗಿ ಹೋಗ್ಬಿಟ್ಟದ. ಮೈಸೂರು ಪಾಕ್ ನಾವು ಇದರೊಳಗೆ ನಾವು ಏನು ಉಳ್ಕೊಂಡಿದ್ದು ಗುರುರಾಜ್ ಅಂತ ಅವ್ರ ಮನೆ ಒಳಗೆ, ಅಲ್ಲೇ ಇದು ಸ್ಕ್ರೀನ್ ಮೇಲೆ ಹೋಮ್ ಥಿಯೇಟ್ರ್ ಐತಿ ಅವ್ರದ್ದು, ಅದರೊಳಗೆ ಕುಂತು ಇಲ್ಲಿ ಹಂಗೆ ಅಡುಗೆ ಮಾಡಕತ್ತಾರ ತೋರಿಸಿದ್ರು ಅವರು. ಗುರುರಾಜ್ ಅವರು ಅಲ್ಲೇ ಕುಂದ್ರಿಸಿ ಮೈಸೂರು ಪಾಕ್ ಮಾಡೋದು ನೋಡಿದ್ವಿ ನಾವು. 17 ಲಕ್ಷ ಅಲ್ರಿ, ಎಷ್ಟೋ ಹೇಳಿದ್ರಪ್ಪ, ನೆನಪಾರೈತೆ ನೋಡ್ರಿ ನನಗೆ, ಆ ಸಂಖ್ಯೆನ ಮರ್ತೋಯ್ತು. 17 ಲಕ್ಷ ಮೈಸೂರು ಪಾಕ್ ಮಾಡ್ಯಾರ. ಅಂದರೆ 8 ಲಕ್ಷ ಇಲ್ಲಿ ಭಕ್ತರು ಕೂಡಿದರೆ ಒಬ್ಬೊಬ್ಬರಿಗೆ ಎರಡೆರಡು ಮೈಸೂರು ಪಾಕ್ ಬರ್ತದೆ. ಇಷ್ಟು ಎಲ್ಲಿ ಯಾವ ಮಠದ ಜಾತ್ರೆಗೆ ಹಾಕವ್ರಿ? ಅನ್ನ ಸಾರು ಕೊಡೋದು ಕಷ್ಟ ಐತೆ, ಗೊತ್ತಾಯ್ತಾ? ನಾಳೆ 10 ಲಕ್ಷ ಮಿರ್ಚಿ ಮಾಡ್ತಾರಂತ. ಬೇಕಾದ ಯಾರು ಮಿರ್ಚಿ ಯಾವ ಮಠದಾಗ ನಾವು ಎಷ್ಟು ಕೊಡೋಕ್ಕಾಗತ್ತೆ? ನಿಮ್ಮ ಮಠ ಬಿಟ್ಟರೆ ಮಿರ್ಚಿ ಇನ್ಯಾವ ಮಠದಾಗ ಕೊಡೋಕ್ಕಾಗತ್ತೆ ಹೇಳ್ರಿ ನೋಡೋಣ. ದಾಸೋಹ ಅದು ಕೂಡ ಒಂದು ರೆಕಾರ್ಡ್. ಇದು ಬ್ರೇಕ್ ಮಾಡೋಕ್ಕೆ ಯಾರಿಗೂ ಆಗಲ್ಲ.
ಇಂಥ ದಾಸೋಹ ಸ್ವಾಮೀಜಿ ಅವರು ಈ ಮಠಕ್ಕೆ ಪೀಠಾಧಿಪತಿಯಾಗಿ ಬಂದ ಮೇಲೆ ಅದ್ಭುತವಾದ ಕ್ರಾಂತಿ, ಶೈಕ್ಷಣಿಕ ಕ್ರಾಂತಿ, ಶೈಕ್ಷಣಿಕ ಶಿಕ್ಷಣ ಭಾಳ ಶ್ರೇಷ್ಠವಾದದ್ದು. ಸ್ವಾಮೀಜಿ ಅದಕ್ಕೆ ಆದ್ಯತೆ ಕೊಟ್ಟಿದ್ದಾರೆ. ಎಜುಕೇಷನ್, ಒಬ್ಬ ಎಜುಕೇಷನಿಸ್ಟ್ ಹೇಳ್ತಾನೆ, ಎಜುಕೇಷನ್ is the root ಅಂತ ಹೇಳ್ತಾನೆ. ಎಜುಕೇಷನ್ ಅಂತಂದರೆ ಬೇರು. ಇನ್ನೂ ಒಂದು ಎರಡು ಮಾತು ಮುಂದುವರೆದು ಹೇಳ್ತಾನೆ, flower is the culture, culture is the flower, culture is the flower, real knowledge is the fruit ಅಂತ ಹೇಳ್ತಾನೆ. ಬಹುಶಃ ಸ್ವಾಮೀಜಿ ರೂಟಿಗೆ ಅಷ್ಟೇ ನಿಂತಿಲ್ಲ, ಕಲ್ಚರ್ ಮತ್ತು ರಿಯಲ್ ನಾಲೆಜ್ ಅವರ ಶಿಕ್ಷಣ ಸಂಸ್ಥೆಗಳಲ್ಲಿ ಸಿಗಬೇಕು ಅನ್ನುವಂಥ ಮಹೋನ್ನತಿಯ ಉದ್ದೇಶ ಇಟ್ಟುಕೊಂಡು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿದ್ದಾರೆ. ಹಾಸ್ಟೆಲ್ಲು, ವಸತಿ, ಊಟ 5,000 ವಿದ್ಯಾರ್ಥಿಗಳಿಗೆ ವ್ಯವಸ್ಥಿತವಾದಂಥ ಕಟ್ಟಡ, ವ್ಯವಸ್ಥಿತವಾಗಿ ಪ್ರಸಾದ, ವ್ಯವಸ್ಥಿತವಾಗಿ ಚಿಕಿತ್ಸೆ. ಬಹುಶಃ ಅವರ ಮನೆಗಳಿಗೂ ಕೂಡ ಅಷ್ಟು ಕಾಳಜಿ ಆಗಕ್ಕೆ ಸಾಧ್ಯವಿಲ್ಲ. ಇಂಥ ಒಂದು ಶೈಕ್ಷಣಿಕ ಕಾಳಜಿ, ಶೈಕ್ಷಣಿಕ ಕ್ರಾಂತಿ ಸ್ವಾಮೀಜಿ ಮಾಡ್ತಾ ಇದ್ದಾರೆ. ಏನದು? ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಧರ್ಮ ಮತ್ತು ಕಲ್ಚರ್ ಬಗ್ಗೆ ಅವರು ಬೀಜಗಳನ್ನು ಬಿತ್ತುತ್ತಾ ಬರ್ತಾರೆ. ಜನ ಆ ಬೀಜಗಳನ್ನು ಅವ್ರ ಎದೆ ಒಳಗೆ ಹಾಕ್ಕೊಳಕ್ಕೆ ಕಾಯ್ತಾ ಇರ್ತಾರೆ. ನಿಮಗೆ ಗೊತ್ತಿರಲಿ, ನಮ್ಮ ಭಾಗಕ್ಕೆ ನಮ್ಮ ಗವಿಸಿದ್ದೇಶ್ವರ ಶ್ರೀಗಳು ಬರ್ತಾರೆ ಅಂತಂದರೆ ಅಲ್ಲಿ 10,000 ಜನ ಸೇರ್ತಾರೆ ಒಮ್ಮೆ ಅವರ ಭಾಷಣ ಕೇಳೋ ಸಲುವಾಗಿ. ಅಂದರೆ ಅವರ ವ್ಯಕ್ತಿತ್ವ ಭಾಳ ಶ್ರೇಷ್ಠವಾದದ್ದು, ಸಂಪೂರ್ಣ ಗುರುವಿನ ಅನುಗ್ರಹಕ್ಕೆ ಪಾತ್ರರಾದಂಥವರು. ಹಾಗಾಗಿ ಇಂಥವರೆಲ್ಲ ಏನೋ ಒಂದು ಶತಮಾನಕ್ಕೊಬ್ಬರು ಹುಟ್ಟುತ್ತಾ ಇರ್ತಾರೆ. ಅಂಥ ಸ್ವಾಮಿಗಳು ಈ ಶತಮಾನದಲ್ಲಿ ಭಾಳ ದೊಡ್ಡ ವಿನಯ, ಎಳ್ಳಷ್ಟು ಅಹಂಕಾರ ಇಲ್ಲ. ಇಷ್ಟೆಲ್ಲ ನೋಡಿ, ಇದೆಲ್ಲ ನೋಡಿದ್ರೆ ಒಂದು ನಮೂನಿ ರಾಜದರ್ಬಾರ ಕಂಡಂಗೆ ಕಾಣಿಸಕತ್ತೈತಿ ನನಗೆ. ಇಲ್ಲಿ ನೋಡ್ರಿ, ಅದು ಕಟ್ಟಡಗಳು ನೋಡ್ರಿ, ಬೆಳಕು ನೋಡ್ರಿ, ರಾಜದರ್ಬಾರ. ಆದರೆ ರಾಜ ದರ್ಬಾರ್ದಂತ ಕಾಣ್ತದೆ, ರಾಜ ದರ್ಪ ಇಲ್ಲ ಇಲ್ಲಿ. ಇದು ಬಹಳ ಮುಖ್ಯ.
ಸ್ವಾಮೀಜಿ ಅಂಥ ದರ್ಪವಿಲ್ಲದ ನಯ ವಿನಯ ಸಜ್ಜನಿಕೆಯ ಸಾಕಾರ ರೂಪ ಶ್ರೀಗಳು. ಹಾಗಾಗಿ ಈ ಮಠ ಇನ್ನೂ ಬೆಳೀತಾನೆ ಇರ್ತದೆ. ಹೀಗೆ ಸುಮ್ಮನೆ ಹಿಂಗೆ ಹೋಗಿ ಬಂದೆ. ಈಗ ನಾನು ಆ ಕಲ್ಲದ ಎಲ್ಲ ಕಡೆಗೂ ಕಲ್ಲು ಬಂಡೆ, ಒಂದು ಬಂಡೆಯನ್ನು ಅವ್ರು ಹಿಂಗೆ ಅಲುಗಾಡಿಸಿಲ್ಲ. ಅದರಲ್ಲೂ ಕೂಡ ಸೌಂದರ್ಯವನ್ನು ತುಂಬುವ ಕೆಲಸವನ್ನು ಶ್ರೀಗಳವರು ಮಾಡ್ತಾ ಇದ್ದಾರೆ, ಕಲ್ಲು ಬಂಡೆನಲ್ಲಿಯೂ ಕೂಡ. ಇವತ್ತವರ ಮಠ ಶಿಲಾ ಮಂಟಪವಾಗಿ, ಎಲ್ಲಿ ಹೋಗ್ತೀವೋ ಅಲ್ಲಿ ಶಿಲಾ ಮಂಟಪಗಳು, ಎಲ್ಲಿ ಹೋಗ್ತೀವೋ ಅಲ್ಲಿ ಹಸಿರು ನೋಡು, ಹೂವುಗಳು, ಬಳ್ಳಿಗಳು, ಹಸಿರು. ಈಗ ಒಂದು 5-6 ವರ್ಷದ ಕೆಳಗಡೆ ನಾನು ಬಂದಿದ್ದೆ, ಅವಾಗೇನೂ ಇರಲಿಲ್ಲ. ಇವತ್ತು ನೋಡಿದರೆ ಆ ಮಠ ಬರೇ ಮಠವಾಗಿ ಉಳಿದಿಲ್ಲ, ಮಠವನ್ನೇ ಸ್ವರ್ಗವನ್ನಾಗಿ ಸ್ವಾಮಿಗಳು ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ ನಮಗೆ. ಹಾಗಾಗಿ ಇದನ್ನು ಹೇಳೋಕ್ಕೆ ಶಬ್ದ ಸಾಲಲ್ಲ, ತುಂಬಿಕೊಳ್ಳಿಕ್ಕೆ ನಮ್ಮ ಕಣ್ಣುಗಳೂ ಸಾಲಲ್ಲ ನೋಡಲಿಕ್ಕೆ. ಆದ್ದರಿಂದ ನಾವೇನಿದ್ರೂ ಕೂಡ ಅನುಭವಿಸಬೇಕು ಅಷ್ಟೆ. ಹಾಗಾಗಿ ಇಂಥ ಶ್ರೀಗಳವರು ತುಂಬ ಆತ್ಮೀಯತೆಯಿಂದ ಕಾಣ್ತಾರೆ, ಕರೆದ್ರು. ನಾನು ಇದನ್ನು ಬಂದು ನೋಡಿದೆ. ಎಲ್ಲ ನಾವು ರಾಜಕಾರಣಿಗಳನ್ನೆಲ್ಲ ಮ್ಯಾಲ ಮೇಲೆ ನಮ್ಮ ಪಕ್ಕದಾಗ ಕುಂಡ್ರಿಸ್ಕೊಂತೀವಿ, ನಮ್ಮನ್ನು ದಾದ ಮಾಡಲ್ಲ ಅವರು. ಇವರು ಯಾವ ರಾಜಕಾರಣಿನೂ ಕುಂದ್ರಿಸಿ ಹೇಳೋದಲ್ಲ, ಅವರೆಲ್ಲರೂ ಇವ್ರ ಹತ್ರ ಬಂದು ದಾದ ಮಾಡ್ತಾರೆ. ಇವತ್ತು ನೋಡಿದೆ, ಎಲ್ಲರೂ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಶಾಸಕರು, MPಗಳು, ಎಷ್ಟೆಷ್ಟು ಜನ ಮಾಜಿ ಮುಖ್ಯಮಂತ್ರಿಗಳು ಎಲ್ಲ ಬಂದಾರ. ಅವರೆಲ್ಲ ಬಂದಾರ, ನಾವು ಕರೆದ್ರೂ ಬರಲ್ಲ ಅವರು. ನಿಮ್ಮ ಸ್ವಾಮಿಗಳು ನೋಡ್ರಿ ಹೆಂಗದಾರೆ ಏನು ಗೊತ್ತಾಯ್ತಲ್ಲ. ಇಂಥ ವ್ಯಕ್ತಿತ್ವ ನಾವು ಸ್ವಾಮಿಗಳು ನೋಡಿ ಕಲ್ಕೋಬೇಕು ಅಂತ ಈಗ ನಮಗೆ ವಯಸ್ಸಾದ ಮೇಲೆ ಅನ್ಸಕತ್ತೆ ಅದು. ಏನ್ರಿ, ಹೌದಲ್ಲ? ಆದ್ದರಿಂದ ಶ್ರೀಗಳವರ ನೇತೃತ್ವದಲ್ಲಿ ಶ್ರೀಮಠ ಹೀಗೆ ಯಶಸ್ಸಿನ ಒಂದು ಪತಾಕೆಯನ್ನು ಹಾರಿಸಲಿ, ಆಕಾಶದೆತ್ತರ ಈ ಮಠದ ಬೆಳಕು ಬೀರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿ, ಇಲ್ಲಿ ಬಂದಿರುವ ಈ ಭಾಗದ ಕೊಪ್ಪಳ ಭಾಗದ ಈ ಭಾಗದ ಸಮಸ್ತ ಭಕ್ತಾದಿಗಳೇ, ಇಂಥ ಗುರುಗಳನ್ನು ಪಡೆದ ನೀವೇ ಪುಣ್ಯವಂತರು, ಭಾಗ್ಯವಂತರು ಅಂತೇಳಿ ನಿಮಗೆಲ್ಲ ಶುಭ ಹಾರೈಸಿ ನಮ್ಮ ಎರಡು ಮಾತಿಗೆ ಮಂಗಲವನ್ನು ಹೇಳ್ತಾ ಇದ್ದೀನಿ.
ಪೂಜ್ಯರು ಅವ್ರದ್ದು ಹೃದಯ ಭಾಳ ದೊಡ್ಡದೈತಿ. ಅವ್ರು ಏನೇನು ಹೇಳ್ಯಾರ ಮತ್ತು ಖರೆ ಅಂತ ತಿಳ್ಕೊಂಡ್ರಿ ನೀವೆಲ್ಲ. ಹಾಂ, ಅವ್ರು ಹೇಳಿದ್ದು ಖರೆ ಅಲ್ಲ, ಒಂದ ಖರೆ, ನಿಮ್ಮ ಅಜ್ಜರು ಅಂಥ ಎಲ್ಲ ಮಹಾತ್ಮರ ಪಾದದ ಧೂಳಷ್ಟೆ.
3000 ಮಠದ ಜಗದ್ಗುರು ಮಹಾಸನ್ನಿಧಿಯವರು ಈ ಶ್ರೀಮಠಕ್ಕೆ ದಯಮಾಡಿಸಿ ತುಂಬು ಹೃದಯದಿಂದ ಆಶೀರ್ವಾದವನ್ನು ದಯಪಾಲಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಗುರುಗಳ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತಕ್ಕಂಥ ಮಾತನ್ನು ಕೇಳ್ಕೊಳ್ತಾ, ಈಗ ಸಮಾರಂಭಕ್ಕೆ ದಯಮಾಡಿಸಿದ ಎಲ್ಲ ಪರಮ ಪೂಜ್ಯರಿಗೆ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಆಗಮಿಸಿದ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಹಾಪ್ರಸಾದ ಇರ್ತದೆ, ಗವಿಸಿದ್ದೇಶ್ವರ ನಾಟಕ ಇರ್ತದೆ, ತಾವೆಲ್ಲ ನೋಡಬೇಕು ಅಂತಕ್ಕಂಥ ಸೂಚನೆ ಕೊಡುತ್ತಾ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.